Belagavi ಕುಂದಾನಗರಿ, ಧಾರವಾಡ ಪೇಡಾನಗರಿ, haveri ಏಲಕ್ಕಿ ನಗರಿ, ರಾಯಚೂರು ಬಿಸಿಲನಾಡು, ವಿಜಯಪುರ ಗುಮ್ಮಟ ನಗರ, ಶಿವಮೊಗ್ಗ ಮಲೆನಾಡಿನ ಹೆಬ್ಬಾಗಿಲು, ಉಡುಪಿ ಕೃಷ್ಣನಗರಿ, ಬೆಂಗಳೂರು ಉದ್ಯಾನ ನಗರಿ, ಗದಗ ಮುದ್ರಣ ನಗರಿ, ಯಾದಗಿರಿ ಗಿರಿಗಳ ನಾಡು, ದಾವಣಗೆರೆ ಬೆಣ್ಣೆನಗರಿ, ಬೀದರ್ ಸೂಫಿ ಸಂತರ ನಾಡು, ಮೈಸೂರು ಸಾಂಸ್ಕೃತಿಕ ನಗರಿ, ಬಾಗಲಕೋಟೆ ಕೋಟೆಗಳ ನಾಡು, ಬಳ್ಳಾರಿ ಗಣಿನಾಡು, ಚಿತ್ರದುರ್ಗ ದುರ್ಗದ ನಾಡು, ತುಮಕೂರು ಕಲ್ಪತರುನಾಡು, ಕೋಲಾರ ಚಿನ್ನದ ನಾಡು, ಚಿಕ್ಕಮಗಳೂರು ಕಾಫಿನಾಡು, ಮಂಡ್ಯ ಸಕ್ಕರೆ ನಾಡು, ರಾಮನಗರ ರೇಷ್ಮೆ ನಾಡು, ಕಲಬುರಗಿ ತೊಗರಿ ಕಣಜ, ಬಾದಾಮಿ ಚಾಲುಕ್ಯರ ನಾಡು, ತಲಕಾಡು ಗಂಗರ ನಾಡು, ಗೋಕಾಕ ಕರದಂಟು ನಗರಿ, ಮಂಗಳೂರು ಬಂದರು ನಗರಿ, ಚನ್ನಪಟ್ಟಣ ಬೊಂಬೆನಾಡು, ಕಾರವಾರ ಜಲಪಾತಗಳ ತವರೂರು, ಭದ್ರಾವತಿ ಕೈಗಾರಿಕೆಗಳ ನಗರಿ, ಮಡಿಕೇರಿ ಮಂಜಿನ ನಗರಿ, ಗಂಗಾವತಿ ಭತ್ತದ ಕಣಜ, ಬನವಾಸಿ ಕದಂಬರ ನಾಡು. Thank you for watching this video. Please like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವಿಡಿಯೋ ಹಾಗೆ ನೋಡ್ತಿದ್ರ, ಪ್ಲೀಸ್ ಸಬ್ಸ್ಕ್ರೈಬ್. Thank you.